ಸ್ನೇಹಿತರ ಎಲ್ಲರಿಗೂ raitan mitra vlogs YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ಮೂರನೇ ಕುಳೆ ಮಂಡ್ಯ ಕಬ್ಬು ಐತಿ, ಅದು ಹೆಂಗೈತಿ ಏನೇನೈತಿ ಅಂತ ನೋಡ್ಕೊಂಬರೋಣ ಫ್ರೆಂಡ್ಸ. ಇನ್ನೂ ಯಾರು ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ರೈತ ಮಿತ್ರ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರ. ಹಾಗೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರ. ಮಂಡ್ಯ ಸ್ನೇಹಿತರ, ಈ ಬೀಜ ಬಂದು ಮಂಡ್ಯ ಬೀಜ. ಈ ಬೀಜ ನೋಡ್ಬೋದು ಸ್ನೇಹಿತರ, ಇದು ಮೂರನೇ ಕುಳಿ ಇದೆ ನೋಡಿ ಫ್ರೆಂಡ್ಸ್. ಮೂರನೇ ಕುಳಿ ಈ ಮಂಡ್ಯ ಕಬ್ಬಿದೆ. ಕಬ್ಬು ಬಂದು ನೋಡಿ ಫ್ರೆಂಡ್ಸ, the ಕಬ್ಬಿಗೆ ರೌಂದಿ ಸುಟ್ಟಿಲ್ಲ, ಇದನ್ನು ಕಡ್ದ ಮೇಲ್ತ ರೌಂದಿ ಸುಟ್ಟಿಲ್ಲ, ಎಲ್ಲ ರೌಂದಿ ಇಲ್ಲಿ ಹಾಕಿದ್ದಾರೆ. ಕೊಲ್ಲಿ ಮೇಲಿಂದ ಅಟ ರೌಂದಿ ಬಿಡಿಸ್ಯಾರು, ಕಟ್ಟು ಸಹ ಮಾಡಿಸಿಲ್ಲ, ಹಂಗೆ ಬಿಟ್ಟಾರ ಫ್ರೆಂಡ್ಸ. ನೋಡ್ಬೋದು ಕಬ್ಬು ಅದೆಲ್ಲ ಪಾಡ್ ಬೆಳ್ದೈತಿ ನೋಡ್ರಿ ಇಲ್ಲಿ ಎಲ್ಲ ಕಬ್ಬು ಪಸಂದ ಎತ್ತರ ಹೋಗೈತಿ. ಗಣಿಕ್ ಒಂದೊಂದು ಗೇನ್ ಅಳತಿ ಅದಾವ ನೋಡಿ ಫ್ರೆಂಡ್ಸ್. ಗಣಿಕೆ ನೋಡ್ಬೇಕಾದ್ರೆ ಒಂದೊಂದು ಗೇನ್ ಅಳತಿ ಗಣಿಕೆ ಅದಾವ ನೋಡ್ರಿ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಒಂದೊಂದು ಗೇನ್ ಅಳತಿ ಗಣಿಕೆ ಒಂದೊಂದು ಗೇನ್ ಅಳತಿ ಅದಾವು. ಹಾಗೆ ಕಬ್ಬು ಇಳುವರಿ ಉತ್ತಮವಾಗಿ ಕೊಡ್ತೈತಿ ಫ್ರೆಂಡ್ಸ್. ಇದು ಇದ ಎರಡನೇ ಕುಳಿದಾರ ಐತಿ ಕಬ್ಬು ನೋಡ್ಬೋದು. ಇದು ಎರಡನೇ ಕುಳಿ, ಮೂರನೇ ಕುಳಿ ಫ್ರೆಂಡ್ಸ್ ಅದೀಗ. ಆದ್ರೆ ಎರಡನೇ ಕುಳಿ ಆಗೈತೆ ಕಬ್ಬು ಕಾಣತ್ ನೋಡ್ರಿ ಇದು. ಹಾಗೆ ಕಬ್ಬಿಗೆ ಮರಿ ನೋಡ್ಬೋದು ಫ್ರೆಂಡ್ಸ್, ಮರಿ ಹೆಂಗ್ ಹೊಡ್ಯಾತೈತೆ ನೋಡಿ ಇಲ್ಲಿ, ಮರಿ ಹೊಡ್ಯಾತೈತಿ. ಇದಕ್ಕೆ ಒಟ್ಟ ಎರಡು ಡೋಸ್ ಅಟ್ಟ ಗೊಬ್ಬರ ಹೋದಾರ ಫ್ರೆಂಡ್ಸ. ಇವತ್ತಿನ ಕಬ್ಬು ಐತಿ ಇದು ನೋಡ್ಬೋದು. ಹಾಗೆ ರಾವಂದಿನೂ ಬಿಟ್ಟಾರು, ಎಲ್ಲ ಕೊಳತ್ ಗೊಬ್ಬರ ಆಗೈತಿ. ಇದು ಮಸಾರಿ ನೆಲ ಐತಿ ನೋಡಿ ಫ್ರೆಂಡ್ಸ. ಇಲ್ಲಿ ಬಿಳ್ಚಿ ಕಸಾನು ಐತಿ. ಬಿಳ್ಚಿ ಕಸಕ್ಕೆ ಈ ಮಂಡ್ಯ ಬೀಜ ಹೆಂಗ ಕವರ್ ಆಗೈತಿ ಅನ್ನೋದ ನೋಡ್ಕೊಂಬರೋಣ. ಬಿಳ್ಚಿ ಕಸ ಇದ್ದಲ್ಲಿ ಎಟ್ ಹತ್ರ ಐತಿ, ಬಿಳ್ಚಿ ಕಸ ಇಲ್ದಲ್ಲಿ ಎಟ್ ಹತ್ರ ಐತಿ. ಬಿಳ್ಚಿ ಕಸ ಇಲ್ಲದಲ್ಲಿ ಫ್ರೆಂಡ್ಸ್ ಇದು ಎಟ್ ಹತ್ರ ಐತಿ ನೋಡ್ರಿ ಇಲ್ಲಿ. ಅದ ಬಿಳ್ಚಿ ಕಸ ಇದ್ದಲ್ಲಿ ಹೋಗುನು. ಈಗ ಇಲ್ಲೇ ಬಿಳ್ಚಿ ಕಸ ಐತೈತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನೋಡ್ಬೋದು ಕಟ್ರಾಗೈತಿ ನೋಡ್ರಿ ಇಲ್ಲಿ. ಬಿಳ್ಚಿ ಕಸಕ್ಕೆ ಹಾಳಾಗಿಲ್ಲ ಇದು ಬೀಜ, ಬಿಳ್ಚಿ ಕಸಕ್ಕೆ ಹಾಳಾಗಿಲ್ಲ ನೋಡ್ಬೋದು. ಇಲ್ಲಿ ಬಿಳ್ಚಿ ಕಸಕ್ಕೆ ಏಟೈತಿ ನೋಡ್ರಿ, ಒಂದು ಮಾರ್ ಮಾರ್ಕ್ ಐತಿ ನೋಡ್ಬೋದು ಫ್ರೆಂಡ್ಸ್. ಬಿಳ್ಚಿ ಕಸ ಇದ್ದ ಸಂಬಂಧ ಹಿಂಗೈತಿ, ಬಿಳ್ಚಿ ಕಸ ಇಲ್ದಲೇ ಹಿಂಗೈತಿ ಕಬ್ಬು ನೋಡ್ಬೋದು. ಕಬ್ಬು ಅದೆಲ್ಲ ಪದ್ದ ಸರಿ ಫಸ್ಟ್ ಕ್ಲಾಸ್ ಬೆಳ್ದೈತಿ ಕಬ್ಬ. ರೈತರ ಇದನ್ನ ಬಿಳ್ಚಿ ಕಸ ಇಲ್ದಲೆ ಮಂಡ್ಯ ಬೀಜ ಹಚ್ಚಬೇಡ್ರಿ, ಬಿಳ್ಚಿ ಕಸ ಇದ್ದಲ್ಲೇ ಮಂಡ್ಯ ಬೀಜ ಹಚ್ಚಬೇಡ್ರಿ ಫ್ರೆಂಡ್ಸ್. ಹೇಳ್ಬೇಕಾದ್ರೆ ಬಿಳ್ಚಿ ಕಸಕ್ಕೆ ಈ ರೀತಿ ಆಕತಿ ನೋಡ್ಬೋದು. ಬಿಳ್ಚಿ ಕಸ ಇದ್ರೆ ಹಿಂಗೆ ಕಟ್ರ ಕುಂದಿರ್ತೈತಿ, ಅದ ಬಿಳ್ಚಿ ಕಸ ಇರ್ಲಿಕ್ಕರ ಹಿಂಗೆ ನಿಂದಿರ್ತೈತಿ. ನೀವು ಹೊಲ್ದಾಗ ಏನು ಬಿಳ್ಚಿ ಕಸ ಅದು ಇರ್ಲಿಕ್ಕರ ಫ್ರೆಂಡ್ಸ ಈ ಬೀಜ ಹಚ್ಚ್ರಿ, ಉತ್ತಮ ಇಳುವರಿ ತಕೋರಿ. ಇದು ಎಪ್ಪತ್ತು ಟನ್ ಬೆಳಬೇಕು ಎಕರೆಗೆ, ಬೆಳ್ಸೋಲೈತಿ. ಮೂರು ಡೋಸ್ ಗೊಬ್ಬರ, ಮೂರು ಸಲ ಟಾನಿಕ ಬಡ್ದ ಒಟ್ಟ ಕಸ ಪಸ ಹಸಿನಿಟ್ರ ಗಳೆ ಎರಡು ಸಲ ಗಳೆ ಹೊಡಿಬೇಕು ಫ್ರೆಂಡ್ಸ್. ಹೊಡೆದ್ರಿ ಬೆಳತೈತಿ ಎಪ್ಪತ್ತು ಟನ್ ಹತ್ತು ಕಬ್ಬು. ಕುಳಿಯೋನಿ ಎಪ್ಪತ್ತು ಬೀಳಬೇಕು ಅದು. ಮತ್ತು ನೀವು ವ್ಯವಸ್ಥೆ ಮಾಡುವಲ್ಲಿ ಐತಿ ಮೇನ್ ಹೇಳ್ಬೇಕಾದ್ರೆ, ವ್ಯವಸ್ಥೆ ಮಾಡುವಲ್ಲೇ ಮೇನ್ ಐತಿ ಫ್ರೆಂಡ್ಸ. ಅದೆಲ್ಲ ವ್ಯವಸ್ಥೆ ಮಾಡ್ರಿ ಅಂತಾರೆ ಫಸ್ಟ್ ಕ್ಲಾಸ್ ಬೆಳಿತೈತಿ ನೋಡ್ರಿ ಅದು ಕಬ್ಬು ನೋಡ್ಬೋದು ಫ್ರೆಂಡ್ಸ. ಎತ್ತರ ಎಷ್ಟು ಹೋಗೈತಿ ಎಲ್ಲ ಕಬ್ಬಿನಕಿಂತ ಈ ಕಬ್ಬು ಮನುಷ್ಯ ಬಂದೈತಿ ಕರೆ, ಅದರ ಬಿಚ್ಚಿ ಕಸ ಇದ್ದ ಸಂಬಂಧ ಹಿಂಗಾಗೈತಿ. ಮರಿ ನೋಡ್ಬೋದು ಎಷ್ಟು ದಪ್ಪ ಐತಿ ನೋಡ್ರಿ ಫ್ರೆಂಡ್ಸ್ ಇದು ಮರಿ.
ನೋಡ್ಬೋದು ಇಲ್ಲಿ ಮರಿ ನೋಡ್ರಿ ಎರಡು ದಪ್ಪ ಐತಿ, ಯಾ ಡಬಲ್ ಮರಿ ಹೊಡ್ದೈತಿ ನೋಡ್ರಿ ಇದು. ಮರಿ ಇದು ಕಬ್ಬು ಬರೋಕ ಮಳ ಮಳ ಆಕೈತಿ ಫ್ರೆಂಡ್ಸ್ ಇದು ಮರಿ. ಇನ್ನೊಂದು ನಾಲ್ಕು ತಿಂಗಳು ಕಟಾವ್ ಆಗ್ಬೇಕಾರೆ ನಾಲ್ಕರಿಂದ ಐದು ತಿಂಗಳ ಅಷ್ಟೊತ್ತಿಗೆ ಒಂದು ಮೊಳ ಆಗೋದು ಬತ್ತೆ ಅಂದ್ರೆ ನಾಲ್ಕು ತಿಂಗಳು ಅಂದ್ರೆ ನಾಲ್ಕು ಅಂದ್ರೆ ಹನ್ನೆರಡು ಗಣಿಕಿ ಹತ್ತರ ಹಿಡೀರಿ ಫ್ರೆಂಡ್ಸ್, ಹತ್ತರ ಆಕೈತಿ ನೋಡಿ, ಹತ್ತು ಗಣಿಕಿ ಮರಿ ಬರುತ್ತೆ ನೋಡ್ಬೋದು. ಮರಿ ಒಳಗೆ ಕಬ್ನ್ಯಾಗ ರಾಮದಿ ಹಂಗೆ ಬಿಟ್ಟಾರು, ಮಡಿ ಕಟ್ಟಿದ ನೆಲ ಐತಿ ಮಾತ್ರ, ಮಡಿ ಕಟ್ಟ್ಯಾರು. ನೀರು ನಿಂದಿರ್ತೈತಿ, ನಿಂತು ಹೋತಾರ ಕಬ್ಬ ಬೆಳಿತೈತಿ. ನೀರು ನಿಂತಿ ಕಬ್ಬು ಬೆಳಿತೈತಿ ಫ್ರೆಂಡ್ಸ್, ನೀರು ನಿಂದ್ರಲಿಕ್ಕೆ ಕಬ್ಬ ಬೆಳೆಯಲ್ಲ ಮತ್ತೆ ಓಡಿ ಹೋತು ನಮ್ಮನ್ನ ಹಿಂಗೆ ಮಾಡತ್ ನೋಡಿ ಕಬ್ಬು. ಅದ ಬಿಳಿಜಿ ಕಸ ಇತ್ತರ ಹಿಂಗೆ ಮಾಡ್ತೈತಿ. ನೀರು ನಿಂತು ಯಾವ ಕಬ್ಬು ಬೇಕಾದ್ರೆ ಇರಲಿ, ಅದು ನೀರು ಓಡಿ ಹೋತು ಹಿಂಗೆ ಆಕೈತಿ ಫ್ರೆಂಡ್ಸ್ ಕಬ್ಬು. ಅದ ನೀರು ನಿಂತರ ಹಿಂಗೆ ಆಕೈತಿ ಫ್ರೆಂಡ್ಸ್. ಇದ ಒಂದ ಹೇಳ್ಬೇಕಾದ್ರೆ ಈ ವಿಡಿಯೋದಾಗ ನಾ ನಿಮಗೆ ಒಟ್ಟ ನೀರು ನಿಂದ್ರಸ್ರಿ, ಕಬ್ಬು ಬೆಳೆಸ್ರಿ. ಎಪ್ಪಟ್ಟ ಇಳುವರಿ ತಕ್ಕೋತ್ನ ಅಂದ್ರೆ ತಗದ ಬಿಡ್ರಿ ನೀವು. ಇದೆಲ್ಲ ಮರಿ ಪರಿ ಪಸಂದ ಬರತ್ತೆ ಫ್ರೆಂಡ್ಸ್. ಇದು ನೋಡ್ರಲ್ಲ ಮರಿ ಬಾ ಬರತ್ ಕರೆ, ಏನು ನೋಡ್ರಿ ಮರಿ ಅಟ್ಟ ಎಟ್ ಹೊಡೈತಿ ನೋಡ್ರಿ. ಎಟ್ಟು ಒಂದು ಎರಡು ಮೂರು ನಾಲ್ಕು ಐದು ಆರು ಮರಿ ಐತಿ ಇದಕ್ಕೆ ನೋಡ್ಬೋದು. ಎಲ್ಲ ಕಡೆ ಮರಿ. ಇಲ್ಲಿ ನೋಡ್ರಿ ಮರಿ ಸಂಖ್ಯೆ ಎಟ್ಟೈತಿ ಅಟ, ಏನು ಹತ್ತರಿಂದ ಹನ್ನೆರಡು ಮರಿ ಬಂದಾವ ಫ್ರೆಂಡ್ಸ್ ಇದಕ್ಕೆ ನೋಡ್ಬೋದು. ಹಾಗೆ ಮತ್ತೆ ಮುಂದೆ ಹೋಗೋಣ ಬನ್ನಿ ಫ್ರೆಂಡ್ಸ, ನೋಡೋಣ ಮುಂದೆ ಹೆಂಗೆ ಹೆಂಗೈತಿ ನೋಡ್ರಿ. ಇಲ್ಲಿ ಇಲ್ಲೇ ಬಿಳ್ಚಿ ಕಸ ಐತ್ ಸಂಬಂಧ ಹಿಂಗೈತಿ ನೋಡ್ರಿ ಅದು ಫ್ರೆಂಡ್ಸ್ ಕಬ್ಬು. ಎಲ್ಲ ಬಿಳ್ಚಿ ಕಸ ಇರ್ಲಿಕ್ಕಾರ ಪದ್ದ ಇರ್ತಿತ್ತು, ಅದನ್ನ ನೋಡ್ಬೋದು ಫ್ರೆಂಡ್ಸ್ ನೀವು. ಬಿಳ್ಚಿ ಕಸ ಇರ್ಲಿಕ್ಕಾರ ಈ ಮಂಡ್ಯ ಬೀಜವನ್ನು ಹಚ್ಚ್ರಿ, ಉತ್ತಮ ಇಳುವರಿ ತಕೋರಿ. ಇದಂತೂ ಪದ್ದ ಸರಿ ಎತ್ತರ ಹೋಕೈತಿ ಫ್ರೆಂಡ್ಸ್ ಕಬ್ಬು. ಈಗ ಹಚ್ ಕಬ್ಬ ಕುಳಿ ಕಬ್ಬ ತೆಗ್ದಿದ್ ನೋಡ್ರ ಇದೆಲ್ಲ ಇಳುವರಿ ಪಸಂದ್ ಬಿದ್ದೈತಿ. ಆದ್ರೆ ಈ ಮೂರನೇ ಕುಳಿ ಕಟ್ಟ ಬಿಸಿ ಕಸ ಕಾಡತೈತಿ, ಕಾಡೋ ಸಂಬಂಧ ಅಂಗಲಾಗೈತಿ ಫ್ರೆಂಡ್ಸ್. ಇದು ಅಂಗ್ಲಾದಟ ಕಬ್ಬು ಐತಿ ಮತ್ತು ಇದೆಲ್ಲ. ಈಗ ಆಟ್ರಾಗ ಏನು ಬಳಸೋದೇನ ಅಂಗ್ಲಾದ್ರು ಅಲ್ಲಿ ಮರಿ ಒಡೆದ ಮರಿ ಬರತೈತಿ ಖರೆ, ಮರಿ ಬಂದ್ರು ಅದ್ರ ಬಿಸಿ ಕಸ ಇದು ಸಂಬಂಧ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡ್ರಲ್ಲ ಮರಿ ಎಟ್ಟೈತಿ ನೋಡ್ಬೋದು ಫ್ರೆಂಡ್ಸ್. ನೋಡ್ರಿ ಮರಿ ಎಟ್ ಹೊಡೆದೈತಿ ದಂಡ್ಯಾಗ ನೋಡ್ಬೋದು ಫ್ರೆಂಡ್ಸ. ಹಾಗೆ ರೈತ ಮಿತ್ರ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.